Shri Mayakara Shankara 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 Shri Mayakara Shankara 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 Shankara.
Shri ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ನಾನು ನಿಮ್ಮ ವಿದ್ವಾನ್ ಮುಗೂರು ಮಧುದೀಕ್ಷಿತ್ ಮಾತಾಡ್ತಾ ಇರುವಂಥದ್ದು. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ವಾಸ್ತುಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ವಾಸ್ತುವಿನ ಮೂರನೇ ಪಾಠಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವಾಸ್ತುಶಾಸ್ತ್ರವನ್ನ ತಿಳಿಯುವಾಗ, ಅಭ್ಯಾಸ ಮಾಡುವಾಗ ಮತ್ತು ವಾಸ್ತು ಪ್ರಕಾರ ಗೃಹ ನಿರ್ಮಾಣ ಮಾಡುವಾಗ ಒಂದಷ್ಟು ವಿಷಯಗಳ ಬಗ್ಗೆ ಪರಿಕಲ್ಪನೆ ನಿಮಗಿರ್ಲೇಬೇಕಾಗತ್ತೆ. ಈ ಎತ್ತರ ಮತ್ತು ತಗ್ಗಿನ ವಿಚಾರವನ್ನು ಹೇಳುವ ಸಂದರ್ಭದಲ್ಲಿ ಶಾಸ್ತ್ರ ಹೇಳುತ್ತೆ, ನಿವೇಶನ ಹೇಗಿರ್ಬೇಕು ಅನ್ನುವಂಥ ವಿಚಾರಗಳನ್ನ ತಿಳಿಸ್ತಾ ಹೋಗ್ತದೆ. ಆದ್ರೆ ನಾವೇನ್ ಮಾಡ್ಬಿಡ್ತೀವಿ, ಗೃಹ ನಿರ್ಮಾಣ ಮಾಡುವಾಗ ಯಾರೋ ಇಂಜಿನಿಯರ್ ಯಾರೋ ಆರ್ಕಿಟೆಕ್ಟ್ ಹೇಳಿದ್ರು ಅಂತ ಎತ್ತರ ತಗ್ಗನ್ನ ನಾವು ವೈಯಕ್ತಿಕವಾಗಿ ನಿರ್ಮಾಣವನ್ನ ಮಾಡ್ತೇವೆ. ಅದು ಹಾಗೆ ಹೇಳಿಲ್ಲ ಅವರು, ನಿವೇಶನ ಹೇಗಿದ್ರೆ ಒಳ್ಳೇದು ಅಂತ ನೋಡಿ ಹೇಳ್ತಾರೆ. ವಾರುಣೋಚ್ಚ ಸಮಾಯುಕ್ತ ನೀಚ ಮಾಯೇಂದ್ರ ಸಂಹತ ಗೋವೀತಿ ರೀತಿ ಸಾಗ್ನೇಯ ಐಂದ್ರೋಚ್ಚ ನೀಚ ವಾರುಣ ಅಂತ ಹೇಳಿದ್ರು. ಈಗ ಇದನ್ನ ಒಂದು ನಿವೇಶನ ಅಂತ ತಗೊಳ್ಳೋಣ. ಇದು ಪೂರ್ವ ದಿಕ್ಕು, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ. ಪಶ್ಚಿಮ ಎತ್ತರವಿದ್ದು ನ್ಯಾಚುರಲ್ ಆಗಿ ನಿವೇಶನ ಪಶ್ಚಿಮ ಎತ್ತರ ಇದ್ದು ಪೂರ್ವ ಸ್ವಲ್ಪ ತಗ್ಗಾಗಿದ್ದರೆ ಇದನ್ನ ಗೋವೀತಿ ಅಂತ ಕರೀತಾರೆ. ಇದರಿಂದ ಕುಟುಂಬದಲ್ಲಿ ವಾಸ ಮಾಡುವಂಥವ್ರು ಅತ್ಯಂತ ಅಭಿವೃದ್ಧಿಯನ್ನ, ಸಂತೋಷವನ್ನ, ಏಳಿಗೆಯನ್ನ ಹೊಂದುತ್ತಾರೆ. ಜೊತೆಗೆ ಈ ನಿವೇಶನದ ಪೂರ್ವ ಭಾಗ ಎತ್ತರ ಇದ್ದು ಪಶ್ಚಿಮ ನ್ಯಾಚುರಲ್ ಆಗಿ ಪ್ರಾಕೃತಿಕವಾಗಿ ಇದೇ ತರ ಸ್ಲೋಪ್ ಇದ್ರೆ ಅಂತ ನಿವೇಶನವನ್ನ ಖರೀದಿ ಮಾಡಿ ಆ ಜಾಗದಲ್ಲಿ ಗೃಹ ನಿರ್ಮಾಣವನ್ನಾಗ್ಲಿ, ಕಾರ್ಖಾನೆಯನ್ನಾಗ್ಲಿ, ಕಟ್ಟಡವನ್ನಾಗ್ಲಿ ನಿರ್ಮಾಣ ಮಾಡೋದ್ರಿಂದ ಆ ಜಾಗದಲ್ಲಿ ಕಟ್ಟಿದ ಗೃಹವು, ಕಟ್ಟಡವು ಅವರ ಕುಟುಂಬಕ್ಕೆ ಅಭಿವೃದ್ಧಿಯನ್ನ ನೀಡುತ್ತದೆ. ಅದರಿಂದ ನಾವೊಂದು ಗೃಹ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ನಿರ್ಮಾಣವನ್ನ ಮಾಡಬೇಕು. ಜೊತೆಗೆ ಗೃಹ ನಿರ್ಮಾಣ ಮಾಡುವಾಗ ಫ್ಲೋರಿಂಗ್ ಲೆವೆಲ್ ಅಂತ ಹೇಳ್ತೀವಿ ನಾವು. ಆ ಫ್ಲೋರಿಂಗ್ ಲೆವೆಲ್ ಮಾಡುವಾಗ್ಲೂ ಕೂಡ ಸ್ವಲ್ಪ ಫ್ಲೋರಿಂಗ್ ಲೆವೆಲಲ್ಲಿ ಒಂದು ದಾರದಷ್ಟು ಪಶ್ಚಿಮ ಎತ್ತರ ಇದ್ದು ಪೂರ್ವದ ಕಡೆಗೆ ಸ್ವಲ್ಪ ಸ್ಲೋಪ್ ಇದ್ರೆ ಅಂಥ ಕುಟುಂಬವು ಕೂಡ ಅಭಿವೃದ್ಧಿ ಆಗುತ್ತೆ ಮತ್ತು ಸಣ್ಣ ಪುಟ್ಟ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಅದರಿಂದ ನೀವು ಗೃಹ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ, ನಿವೇಶನವನ್ನ ಸೆಲೆಕ್ಟ್ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯ ಗೋವೀತಿ ಅಂತ ಏನ್ ಕರಿತೀವಿ, ಪಶ್ಚಿಮ ಎತ್ತರ ಪೂರ್ವ ತಗ್ಗು ನ್ಯಾಚುರಲ್ ಆಗಿರುವಂತಹ ನಿವೇಶಗಳ ಖರೀದಿ ಮಾಡೋದ್ರಿಂದ ಆ ಮನೆಯು ಅಭಿವೃದ್ಧಿಗೆ ಬರುತ್ತೆ. ಈ ವಿಚಾರಗಳನ್ನ ನೀವು ಫಾಲೋ ಮಾಡಿ ಅಂತ ಹೇಳ್ತಾ ವಾಸ್ತುವಿನ ಮೂರನೇ ಪಾಠವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ಗೆ ಹೆಚ್ಚಿನ ವಿಚಾರಗಳನ್ನ ಕಲಿಬೇಕು, ತಿಳಿಬೇಕು ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ ಮತ್ತು ಶೇರ್ ಮಾಡಿ. ಅದರ ಜೊತೆಗೆ ನವೆಂಬರ್ ಹತ್ತೊಂಬತ್ತನೇ ತಾರೀಕಿಂದ ಆನ್ಲೈನಲ್ಲಿ ಮೂರರಿಂದ ನಾಲ್ಕು ತಿಂಗಳುಗಳ ಕಾಲ ವಾಸ್ತುಪಾಠ ಶುರು ಆಗ್ತಾ ಇದೆ. ಯಾರಿಗೆಲ್ಲ ಆಸಕ್ತಿ ಇದೆ ಅವರು ಬೇಗ ಪ್ರವೇಶವನ್ನು ಪಡ್ಕೊಳ್ಳಿ. ಆ ಮಲೆಮಹದೇಶ್ವರನ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಮಸ್ಕಾರ.
Shri Mayakara Shankara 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 Shri Mayakara Shankara.